ಬಾಂಡೆ ಒಂದು ತೆಕ್ಕ್ಯಾಗ ಕೂತ್ ಬಿಡ್ತಾವ ನೋಡ್. ಅವಾಗಿಂದಾಗೆ ಒಂದ್ ಸ್ವಲ್ಪ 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 ಇದ್ದಾಗ ತೊಳಿತೀನಿ ಅಂದ್ರುನು ಒಂದ್ ತೆಕ್ಕ್ಯಾಗ ಕೂತ್ ಬಿಡ್ತಾವ. ಈ ತನಾಗ್ ತಂಡ್ಯಾಗ ಒಂದು ನೀರಾಗ ಕೈ ಅದ್ದಾಕ್ಸೋದಕ್ಕ ಮನಸ್ ಬರೋದಿಲ್ಲ, ತನಾಗ್ ಜುನುಕುರ್ತಾವ, ಹೊರಗೆ ಬರಂಗ ಅನ್ಸೋದಿಲ್ವ. ಏನ್ ಮಾಡ್ಬೇಕೇನ, ಒಂದ್ ದಿವ್ಸ ಬಡ ಬಡ ತೊಳ್ಕೊಂಡು ಹೋಗ್ಬಿಡ್ತೀನಿ.
ಯವ್ವ ಯವ್ವ.
ಏನ್ ಹುಡುಗಿ, ನೀ ಯಾಕೆ ಬಂದಿ ತನಾಗ್ ತಂಡ್ಯಾಗ? ಹೋಗ್ ಒಳಗ್ ಹೋಗು.
ಇಲ್ಲ ಬೇ, ಇವ್ರು ಫೋನ್ ಹಚ್ಚಿದ್ರ ಅದಕ್ಕ ಬಂದಿದ್ದೆ.
ನೋಡಿ, ನಿನ್ಗೆ ಎಷ್ಟ್ ಸರಿ ಹೇಳಿನಿ, ಮನೆಗೆ ಚಪ್ಪಲ್ ಇಲ್ಲಾರ ಅಡ್ಡಾಡ್ಬೇಡ ಅಂತ ಎಷ್ಟ್ ಸರಿ ಹೇಳಿನಿ. ಮತ್ತೆ ಹೊರಗೂ ಚಪ್ಪಲ್ ಇಲ್ಲಾರ ಬಂದಿ, ತಲಿ ಕಟ್ಕೊಳಾರೆ ಬಂದಿ. ಹಾ, ಏನಾಗ್ಬೇಕದು? ತಣ್ಣ ತಂಡ ತಣ್ಣಗಾಯ್ತಂದ್ರ, ತಂಪಾಯ್ತಂದ್ರ ಆ ಹುಡುಗಗೂ ಜ್ವರ ಬರ್ತಾವು, ಮತ್ತ ಅದಕ್ಕೂ ನೆಗಡಿ ಆಕೇತಿ. ನೀ ಹೇಳಿದ್ ಕೇಳುದಿಲ್ಲ ಬಿಡುದಿಲ್ಲ ನೀವು ಈಗಿನವ್ರು.
ಹಂಗೇನ್ ಇಲ್ ಬಿಡುವೆ, ಈಗೇನ್ ನಡಿತೈತಿ, ಸ್ವಲ್ಪ ಬಿಸಿಲ್ ಬಿದ್ದೈತ ಅಲ್ಲನ, ಹ್ಮ್ ಮತ್ ಒಳಗ್ ತೀರಾ ತಂಪಾಕೈತಿ, ನಾ ಬಿಸಿಲಿಗೆ ನಿಂತ್ರ ಒಂದಿಟ್ಟು ಬೆಚ್ಚಗರೆ ಆಕೇತಿ. ಹೋಲ್ ಬಿಡು.
ನಡಿ ನೀ ಮೊದಲ ನಡಿ, ಒಳಗ್ ನಡಿ ಅಂತ ಹೇಳತ್ತೀನಿ ನಾನು. ನೀ ಹೇಳಿದ್ ಕೇಳುದಿಲ್ಲ ಬಿಡುದಿಲ್ಲ, ನಿನಗ ಏನ್ ಹೇಳ್ಬೇಕನ್ನ ಗೊತ್ತಾಗಲ್ತ.
ಯವ್ವ ಇರ್ಲಿಂದಿರ್ರಿ ಹೇಳ್ತೀನಿ. ಇವ್ರು ಫೋನ್ ಹಚ್ಚಿದ್ರು ಮತ್ ತೊಟ್ಲದಾಗ ಹಾಕುದು ಏನು ಎತ್ತ ಅಂತ ಕೇಳಿದ್ರು.
ಹೌದಲ್ಲ? ಹೌದು, ಈಗ ನಾ ಅಂತೂ ಕೇಳ್ಕೊಂಡ್ ಬಂದಿನ್ ಮೊನ್ನೆ ಹನ್ನೆರಡನೇ ತಾರೀಕ, ಹನ್ನೆರಡು ದಿನಕ್ಕ ಅಂದ್ರೆ ಗಂಡ ಹುಡುಗರು ಹನ್ನೆರಡಕ್ಕೆ ಹಾಕೋತಾರಲ್ಲ, ಹನ್ನೆರಡು ದಿನಕ್ಕ, ಆ ಹದಿನಾರು ದಿನಕ್ಕ, ಇಪ್ಪತ್ತೆರಡು ದಿನಕ್ಕ, ಇಪ್ಪತ್ ಹಿಂಗ್ ಹಾಕೋತಾರ. ಕೇಳಿನಿ, ಆ ಚಲೋ ಐತೆ ತಂದಾರ. ಈಗ ಇನ್ನೊಂದ್ ಎರಡ್ ದಿನ ಬಿಟ್ಟು ಹಾಕೊಂಡ್ ಬಿಡುನು, ತೊಟ್ಲ ಹಾಕಿ ಬಿಡುನು, ಅದೊಂದ್ ಕಾರ್ಯ ಮುಗ್ಸುನು. ಅದೇ ಹೇಳ್ಬೇಕಂದಿನ ಫೋನ್ ಹಚ್ಚಿ ಹಚ್ಚಿದ್ದೆ ಮೊನ್ನೆ, ಯಾಕ ಹತ್ಲೇ ಇಲ್ಲ ಫೋನ ಶೇಖ್ರುಂದು. ಅದಕ್ಕ ನಾನು ನಿನ್ ಕೇಳ್ಬೇಕಂದ ನೋಡಿ, ಗದ್ದಲ್ದಾಗ ಮನೆ ಕೆಲಸದಾಗ ಮರ್ತ ಬಿಟ್ಟಿನಿ. ಚಲೋ ಮಾಡಿದ್ ನೋಡಿ, ನೆನಪ್ ಮಾಡಿ ಫೋನ್ ಹಚ್ಚಿ ಹೇಳ್ತೀನಿ ನಿಮ್ಮ ಅತ್ತಿಗೆ.
ಹ್ಮ್ ಆಯ್ತ ಬೇ ಹೇಳ. ಇನ್ನೊಂದು ಮೊನ್ನೆ ಆರ್ತಿ ಮತ್ ನಮ್ಮ ಅತ್ತಿ ನಿನ್ನೆ ಮೊನ್ನೆ ಅತ್ತಿ ನೋಡ್, ಹ್ಮ್ ಕೂತು ಮಾತಾಡಕತ್ತಿದ್ರತ್ತ, ಅವ್ರ ಅತ್ತಿ ಬಗ್ಗೆನ ಮಾತಾಡಕತ್ತಿದ್ರತ್ತ. ಅವ್ರ ಮಾತಾಡೋದಕ್ಕ ಅವ್ರ ಅತ್ತಿ ಗಂಡ ಬಂದಾರ, ಆರ್ತಿ ಅತ್ತಿ ಗಂಡ ಸಿಗ್ಬಿದ್ರತ್ತ, ಮುಖಕ್ ಮಂಗಳಾರತಿ ಎತ್ತಿ ಹೋದ್ರತ್ತ.
ಹೌದನ? ಕಿವಿ ಯಾರ ಕೇಳ್ಸ್ಕೊಂಡ್ ಬಿಡ್ತಾರ ಹೆಂಗ್ ಮತ್ತ? ಊರು ಉದ್ದಗಲೆಲ್ಲ ಮಾತಾಡ್ತಾಳ ನಿಮ್ಮ ಅತ್ತಿ ಕೂತ್ ಕೆಶಿಂದ. ನಾವಿಟ್ಟೆಲ್ಲ ಮಾಡ್ತೇವಂದ್ರ ಮತ್ ಹಂಗ ಹಿಂಗ ನೂರ ಎಂಟ್ ಹೆಸರು ಇರ್ತಾವೆ. ಆ ಹುಡುಗಿ ನಾವೇ ಕೇಳವಲ್ವಾ, ಯಾವಾಗ ಒಂದ್ಸತಿ ಒಂದೀಟ್ ಇದು ಆಯ್ತಂದ್ರ ಅವ್ರ ಅತ್ತಿನ ಎಲ್ಲಾ ಕೆಲಸ ಮಾಡ್ತಾಳತ್ತ. ಆಯ್ತವ ನಿಮ್ಮಕ್ಕೋ ಏನ ಒಂದೀಟ್ ಈಕಿನ ಮಾಡ್ತಾತ್ ಬಿಡು ಆರ್ತಿ, ಅದೇನಾರ ಒಂದೀಟ್ ತಲೆ ನುಸಕತ್ರ ಆರಾಮ್ ತಪ್ಪಿದ್ರ ಆಯ್ತವ ನಿಮ್ಮಕ್ಕೋ ಹೋಗು ನಾ ಮಾಡ್ಕೋತೀನ ಅಂತ ಎಲ್ಲ ಮಾಡಿರ್ತೈತೆ. ನಿಮ್ಮ ಅತ್ತೆ ನಿನಗ ಆರಾಮ್ ತಪ್ಪಿದ್ರು ಯಾಕತ್ ಹೊಡಮಳ್ ನೋಡುದಿಲ್ಲ. ಅಯ್ಯ ಅದಕ್ಕೇನಾಕೈತಿ ಎದ್ ಮಾಡಂತ. ಮತ್ತ ಈಗ ನೋಡು ಹೆಂಗ ಅನ್ಸತೈತಿ ಅವ್ರಿಗೆ.
ಹ್ಮ್ ಅದ ಮತ್ತ ಮಗಳಿಗೆ ಹಂಗಾದ್ರ ಒಂಥರ, ಸಸಿಗ್ ಒಂದಾದ್ರ ಹಂಗ ಒಂಥರ ಅವ್ರು.
ಹೋಗ್ ಹೋಗ್, ಅದ ಆಳ್ವಿ ಕುಡ್ದಿ ಇಲ್ಲ ಏನ್ ಹಂಗೆ ಇಟ್ಟೆ ಏನ್ ಸುಮ್ಮ ನನ್ ಮುಂದ್ ಕುಡ್ದಿನ ತಂದ್ ಚಲ್ತೆ?
ಆ ಚೆಲ್ಲಿಲ್ಲ ಬಿಡ್ಬೆ, ನಾ ಕುಡ್ದೀನಿ. ಒಟ್ಟ ನನ್ನ ಮ್ಯಾಲ ನಂಬಿಕೆ ಅನ್ನೋದ ಇಲ್ಲ ನೋಡ್ ನಿನಗ. ಹೇಳಾತೀನಿ ಕುಡ್ದೀನತ್ತಂದ.
ಏನ್ ಮಕ್ಕೊಂದೈತೇನ್ ಹಂಗ ಬಿಟ್ಟು ಬಂದಿ ಒಬ್ಬನೇ?
ಇಲ್ಲ ಸ್ನೇಹ ಕೂತಾಳಲ್ಲೇ ಆಡ್ಸಾಕತ್ತಾಳ, ಆಮೇಲೆ ಮಕ್ಕೋತಾಳ, ಇನ್ನ ಮಕ್ಕೊಂದಿಲ್ಲ.
ಹೌದನ? ಅವತ್ತಿನ ಪಟ್ಟನೆ ಚಂದಿಗೆ ತಗೊಳಕ ಮಾಡಕ ಬರುದಿಲ್ಲ, ಏನ ಗೋಣಿತ್ತಿರಲ್ಲ, ಹೋಗ್ ಪಟ್ಟನೆ.
ಹ್ಮ್ ಹ್ಮ್ ಆಯ್ತ.
ಹೋಗ್ ಹೋಗ್ ತಂಗಿ ಒಳಗ್ ಹೋಗು, ನಾ ಒಂದ್ ಎರಡು ಬಾಂಡೆ ಅದಾವ ತಿಕ್ಕೊಂಡು ಬಂದ್ಬಿಡ್ತೀನಿ ನಡಿ ಒಳಗ್.
ಬಾ ಒಳಗ್ ಬಾ.
ಏನ್ ಬಾಂಡೆ ತಿಕ್ಕಾಕತ್ತೇನ? ಅಲ್ಲ, ಮತ್ತ ತೊಟ್ಲಾಗ ಹಾಕುದು ಹೇಳ್ದೆ ಇಲ್ಲ ಅವ್ರಿಗೆ ಫೋನ್ ಹಚ್ಚಿ?
ಇಲ್ರಿ, ಏನ ಹೇಳೇ ಇಲ್ಲ, ನಾ ಹೇಳ್ಬೇಕ್ ಫೋನ್ ಹಚ್ಚಿ. ಶೇಖರು ಹೇಳಿರೇನ?
ಹೇಳಿನಿ ನಾ ಶೇಖರು ಹೇಳಿನಿ, ಅದಕ್ಕ ಹನ್ನೆರಡು ದಿನಕ್ಕೆ ಹಾಕೋತೀವಪ್ಪ ಬರ್ರಿ ಅಂತ ಹೇಳಿನಿ. ಮತ್ತ ನೀನು ಒಂದು ಮಾತು ಹೇಳು, ಪದ್ಧತಿ ಇರ್ತೈತಿ ಹೇಳುದು ಹೇಳ್ಬಿಡು. ಮೊದ್ಲೇ ಅವ್ರ ಅತ್ತಿ ಒಂಥರ ಅದಾಳ, ಆ, ಹೇಳಿ ಇಲ್ಲ ಹಿಂಗ ಹಿಂಗ್ ತೊಟ್ಲಾಗ ಹಾಕುದೈತಿ ಅತ್ ಹೇಳ ಅತ್ ಹೇಳ ಬಾ ತಂದ್ಬಿಡು. ಈಗಲ್ಲ ಡೆಲಿವರಿ ಆಗಿ ಎರಡು ದಿನ ಆಯ್ತು, ಒಟ್ಟ ಬಂದಿಲ್ಲ ನೋಡ್ ನೋಡಾಕ ಅವ್ರ ಅತ್ತಿ. ಒಂದ್ ದಿನ ಮೊಮ್ಮಗನ್ ನೋಡಾಕ್ ಬಂದಿಲ್ಲ.
ಹೋಲ್ ಬಿಡ್ರಿ, ಮತ್ತೇನ್ ಮಾಡೋದು? ಆಕಿ ಆರ್ತಿ ಒಬ್ಬೇಕದಾಳಲ್ಲ ಮನ್ಯಾಗ, ಪಾಪ ಅಕ್ಕಿನ ಎಲ್ಲಿ ಬಿಡ್ತಾವ, ಒಂದ ಹೆಣ್ಮಗಳನ್ ಬಿಟ್ಟು ಎಲ್ಲಿ ಬರ್ತಾಳ, ಅದಕ್ಕ ಬಿಟ್ಟಿರ್ಬೇಕು.
ಹ್ಮ್ ಇರ್ಬೇಕು. ಆಯ್ತಾ, ಫೋನ್ ಹಚ್ಚಿ ಹೇಳಿ. ಆ, ನಾ ಒಂದ್ ಕೆಲಸ ಐತಿ, ಹೊರಗೆ ಹೋಗ್ಬರ್ತೀನಿ.
ಹ್ಮ್ ಆಯ್ತ್ ಆಯ್ತು, ಹೋಗ್ಬರ್ರಿ. ನಾಕ್ ಬಡ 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 ತೊಳ್ಕೊಂಡ್ ಹೋಗ್ಬಿಟ್ನಿ ಅಂದ್ರ ನಿಚಿಂತೆ ಆಕೇತಿ. ಮತ್ ಮಧ್ಯಾಹ್ನದ ಆದಾಗ ಅವ್ ಮತ್ತ್ ತೊಳ್ಯಾಕ್ ಬರ್ತೈತಿ ಸಂಜಿಕ. ಇವು ಇಟ್ನಿ ಅಂದ್ರ ಮಧ್ಯಾಹ್ನದು ಮುಂಜಾನೆ ಮಧ್ಯಾಹ್ನದು ಕೂಡಿ ಮತ್ತ್ ಒಂದ್ ಕುಟ್ರಿ ಆಕ್ಕಾವ್. ಒಮ್ಮೆ ಸಂಜಿಕ್ ತಿಕ್ಕಿನಿ ಅಂದ್ರ ಮತ್ತ್ ಚಾದ್ ಒಂದ್ ಆಗ್ತಾವ ಅದ. ಮತ್ತ್ ಅದು ಹಂಗ ಹಿಂಗ ಹಾಕಿ ಏನ್ರ ಮಾಡ್ಕುಡಿದ್ರೆ ಬಾಂಡೆ ಆಗೇ ಬಿಡ್ತಾವ್. ಒಂದು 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 ಅವೇ ತೆಕ್ಕ್ಯಾಕ್ ಕೂತ್ ಬಿಡ್ತಾವು. ಈಗ ಬಡ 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 ತಿಕ್ ಕಡ್ಯಾಕ್ ಮಾಡಿದ್ನಿ ಅಂದ್ರ ಅನುಕೂಲ ಆಕೇತಿ. ಮತ್ತ್ಯಾಕ್ ಬಂದೇವ ಹೇಳಿನಿಲ್ಲ ಹಿಂಗ್ ತಂಪನ್ಯಾಗ ಬರ್ಬೇಡ ತಂದೆ.
ಇರು ಬೇ ಕಮೆಂಟ್ ಮಾಡ್ಯಾರ ಅನು ಕಮ್ಮಾರ್ ಅನ್ನೋರು, ಅವರು ಬರ್ತಡೇ ಐತಂತ ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಮಾಡ್ಯಾರ. ಅವ್ರಿಗೆ ವಿಶ್ ಮಾಡೋದ್ ಬ್ಯಾಡ ಅನ್ಬೆ.
ಹೌದನ, ಮಾಡ್ ಮಾಡ್.
ಅನು ಕಮ್ಮಾರ್, ಹಾಯ್ ಮೇಡಮ್, ನನ್ನ ಹೆಸರು ಅನುರಾಧ ಅಂತ. ಇಪ್ಪತ್ಮೂರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನನ್ನ ಬರ್ತಡೇ ಇದೆ, ಪ್ಲೀಸ್ ನಂಗೆ ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಮಾಡ್ಯಾರ. ಅನುರಾಧ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನೂರು ಕಾಲ ಸುಖವಾಗಿ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನನಗೆ ಏನಂದ್ರೆ ನನಗೆ ವಿಡಿಯೋಸ್ ಯಾಕೆ ಬಿಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಯಾಕಂದ್ರೆ ಇವಾಗ ಫಂಕ್ಷನ್ಸ್ ತುಂಬಾ ಇದೆ, ಮದುವೆ, ಸೀಮಂತ, ಎಂಗೇಜ್ಮೆಂಟ್, ಈ ಥರ ತುಂಬಾನೇ ಫಂಕ್ಷನ್ಸ್ ಬರ್ತಾ ಇವೆ. ಹಾಗಾಗಿ ಅದ್ರ ನಡುವೆ ನನಗೂ ಸ್ವಲ್ಪ ಕೋಲ್ಡ್ ಆಗ್ತಾ ಇದೆ ಪದೇ ಪದೇ, ನನಗೂ ಸ್ವಲ್ಪ ಫೀವರು ಈ ಥರ ಎಲ್ಲ ಬರ್ತಾ ಇದೆ. ಹಾಗಾಗಿ ನನಗೆ ಸರಿಯಾಗಿ ವಿಡಿಯೋಸ್ ಹಾಕಕ್ಕೆ ಆಗ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ನಾನು ಕರೆಕ್ಟಾಗಿ ನಾನು ವಿಡಿಯೋಸ್ ಬಿಡ್ತೀನಿ. ಸೊ ಪ್ಲೀಸ್ ಅಲ್ಲಿವರೆಗೂ ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಸ್ನೇಹ, ಏ ಸ್ನೇಹ, ಬಾಯಲ್ಲಿ ಒಂದಿಟ್ಟದ ಅಪ್ಪನ ಮೊಬೈಲ್ ತೊಂಬಾರ. ಅಲ್ಲಿ ಸುನಂದಕ್ಕ ಒಂದಿಟ್ಟು ಫೋನ್ ಹಚ್ಚಿ ಹೇಳ್ತೀನಿ, ಹೆಸರು ಇಡಕ್ ಬಾ ಅಂತಂದು. ತೊಟ್ಲ ಹಾಕಕ್ಕೆ, ತೊಟ್ಲ ಹಾಕುದೈತಲ್ಲ ಅದಕ್ಕೆ. ತಗೋಕ್ಕ, ಸ್ನೇಹಕ್ಕ ಹೊರಗೆ ಹೋಗ್ಯಾಳ, ಆಕಿನೇ ಬರ್ಬೇಕಾಗಿತ್ತನ? ಯಾರು ಒಬ್ರು ಇರ್ಲಿ ಬಿಡವ, ಬಾಯಿಗೆ ಸ್ನೇಹ ಅಂತ ಬತ್ತು ಸ್ನೇಹ ಅಂತ ಕರ್ರಿ. ಮತ್ತೆ ನೀ ಅದಕ್ಕೆ ಕಿಟಿ ಕಿಟಿ ಹಚ್ಚಬೇಡ, ಸುಮ್ಮಿರು. ಏ ಮಕ್ಕೊಂದ್ರೆ ಮಕ್ಕರೇ ಯಪ್ಪ, ಯಾವಾಗ ನೋಡ್ತೇವಾಗ ಬರೇ ಕಣ್ ತಕ್ಕೊಂಡೆ ಬಿದ್ದಿರ್ತೀಯಪ್ಪ. ನಮಗೂ ಬ್ಯಾಸರ ಆಕೈತ್ ನೋಡು. ಹಾ, ರಾತ್ರಿ ಆದ್ರೆ ಅಳತಿ, ಹಗಲ ಸುಮ್ಮ ಆಡ್ಕೋತ ಕೂತಿರ್ತಿ. ನಮಗ್ ನಿದ್ದಿನ ಮಾಡಿಸ್ಕೊಡಲ್ಲ ನೋಡಿ ನೀನ್. ಸುಮ್ಮರು ಪ್ರತೀಕ್ಷಾ, ಫೋನ್ ಫೋನ್ ಮಾತಾಡತ್ತೀನಿ. ಹಲೋ, ಹಾ ಹಲೋ ಅಕ್ಕ, ನಾ ಶಿಲ್ಪ ಮಾತಾಡೋದು. ಹೆಂಗದಿ, ಆರಾಮದೇನವ? ಮನ್ಯಾಗ ಎಲ್ಲಾರು, ಅಂಕಿತಾ ಅಮ್ಮಾರು ಎಲ್ಲಾರು ಆರಾಮದಾರ?
ಅವ್ವ ಶಿಲ್ಪ, ಏನ್ ಬಗ್ಗೆ ಫೋನ್ ಹಚ್ಚಿದೆ ಅವ್ವ? ಆ, ಒಟ್ಟ ಪ- ಸ- ಸುದ್ದಿನೇ ಇದ್ದಿದ್ದಿಲ್ಲ ನಿನ್ ಕಡೆಯಿಂದ. ನಾ ಹಚ್ಬೇಕಂದ್ರ ಏನು ಮತ್ತ ಡೆಲಿವರಿ ಆಗೈತಿ ಹಂಗ ಹಿಂಗ ತಂದ್ಲು ಆಕಿ ನಿಂಗವ.
ಆ, ನನಗೂ ಏನ್ ದವಾಖಾನ್ಯಾಗ ಇರ್ತಾರ ಏನಂತ ನನಗೂ ಒಂದು ಗೊತ್ತಾಗ್ಲಿಲ್ವ. ಅದಕ್ಕೆ ಹಚ್ಚಲೇ ಬೇಡ ಹಚ್ಚಲೇ ಬೇಡ ಅನ್ಕೋತ ಕೂತಿದ್ದೆ ನೋಡ್ ನಾನು.
ಇಲ್ವಾ ಬಂದೆ ಮತ್ ಒಂದ್ ವಾರ ಮ್ಯಾಲ ಐತ್ ದವಾಖಾನಿಯಿಂದ. ಈ ಹುಡುಗನ್ ಗದ್ದಲ್ದಾಗ ನನಗೂ ಒಟ್ಟ ಫೋನ್ ಗೀನ್ ಒಟ್ಟ ಹಿಡಿದಾಗಿಲ್ವಾ. ಅದಕ್ಕ ಈಗ ಅಪ್ಪ ಆ, ಬಂದಿದ್ರ, ಅದಕ್ಕ ಫೋನ್ ಹಚ್ಬೇಕ, ಅಪ್ಪನ ಫೋನ್ ಇಲ್ಲೇನೆ ಹಚ್ಚಿ ನೋಡ್. ಅದಕ್ಕ ಮತ್ತ ಹನ್ನೆರಡು ದಿನಕ್ಕ ತೊಟ್ಲಾಗ ಹಾಕ್ತಾರ ಹುಡುಗಂದ, ಅದಕ್ ಬಾ ನೀನು.
ಹೌದನ, ಹನ್ನೆರಡು ದಿನಕ್ಕೆ ಹಾಕ್ತಾರ ತೊಟ್ಲಾಗ? ಆ, ನೋಡ್ತೀನವ, ನನಗೂ ಬಂದ್ರ ಬ ಬರೋದು ಐತ್ ನಂದು, ಹುಡುಗನ್ ನೋಡ್ಬೇಕಂತ ಐತಿ. ನಾನೇ ಹಚ್ಚಿ ಮಾತಾಡ್ಬೇಕತ್ತಿತ್ವ. ಮತ್ ನೀವು ಎಲ್ಲಿ ದವಾಖಾನೆಗೆ ಇರ್ತೀರ ಏನ್ ಇರ್ತೀರ ಒಂದು ತಿಳಿಲೇ ಇಲ್ಲ ನನಗೆ. ಹಂಗಾಗಿ ಅದಕ್ಕೂ ನಾನು ಫೋನ್ ಹಚ್ಚಕ್ ಹೋಗ್ಲಿಲ್ಲ. ಹೋಲ್ ಬಿಡು, ಎಲ್ಲಿ ಬಿಸಿ ಇರ್ತಾರ, ಸುಮ್ಮನೆ ಯಾಕೆ ಹಚ್ಚಿ ತೊಂದ್ರೆ ಕೊಡೋದಂತ ಬಿಟ್ಟಿದ್ದೆ. ನನಗೂ ಕೆಲಸ ಭಾಳ ಅದಾವು. ನೋಡ್ತೀನವ, ಬಂದ್ರ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಮತ್ತೆ ಯಾವಾಗಾರ ಬಂದ್ ಹಚ್ತೀನಿ.
ಅಯ್ಯ ಹಂಗ ಅನ್ನಕ್ ಹೋಗ್ಬೇಡವಾ, ನೀ ನೋಡಿದ್ರ ನೋಡ್ತೀನಿ, ಬಿಟ್ರೆ ಬಿಡ್ತೀನಿ, ಹಂಗೇನು ಅನ್ನಕ್ ಹೋಗ್ಬೇಡ. ನೀ ಬರಬೇಕು ನೋಡು, ನೀ ಏನ್ ಮಾಡ್ತಿ ಬಿಡ್ತಿ ನನಗ್ ಗೊತ್ತಿಲ್ಲ, ನೀ ಅಂತೂ ಬರಬೇಕು. ನೀ ಬರ್ಲಿಕ್ಕಂದ್ರ ಮತ್ ನಾ ತೊಟ್ಲ ಹಾಕೊಂಡ್ ಮುಂದ್ ಹಾಕಿಸ್ತೀನಿ ನೋಡು.
ಯವ್ವ ಹಂಗೇನ್ರ ಮಾಡಿಗಿದ್ಯವ ನಿಮ್ಮ ಮತ್ತೆ ಎಂತಕ್ಕಿನ ನೋಡಿಯಲ್ಲ. ಅಯ್ಯ ಅವ್ರಿಗೆ ಹೆಚ್ಚಾಗ್ಯಾರ, ಮೊದ್ಲೇ ಉರ್ಕೊಂಡ್ ಸಾಯ್ತಾಳ ನಿಮ್ಮ ಅತ್ತಿ. ಹಾ ಮತ್ತ ಹಿಂದಗಡೆ ಅಯ್ಯ ಅವರೇ ಹೆಚ್ಚಾಗ್ಯಾರ, ಅದಕ್ಕೆ ಅವ್ರ ಸಂಬಂಧ ತೊಟ್ಲ ಹಾಕೊಂಡ್ ಮುಂದ್ ಹಾಕ್ಯಾರ, ಹಂಗ ಹಿಂಗ ಅನ್ನೋದ್ ಬೇಡ. ನೀವು ಮಾಡ್ರಿ, ನಾ ಬರೋದಾಯ್ತಂದ್ ಬರ್ತೀನಿ.
ನೀ ಹಂಗ ಹಿಂಗೇನು ಅನ್ನಕ್ ಹೋಗ್ಬೇಡ ನೋಡು ಸುನಂದಕ್ಕ, ನೀ ಒಟ್ಟ ಕಾರಣ ಕೊಟ್ಟಕ್ ಹೋಗ್ಬೇಡ. ನೀ ಬರ್ಬೇಕಂದ್ರ ಬರ್ಬೇಕು. ಯಾಕ ನನ್ ಮಗಳು ಅಂತಂದ್ ಎಷ್ಟು ಸತಿ ಅಂತಿ ಮೊಮ್ಮಗ ನೋಡಕ್ ಬರೋದಿಲ್ಲ ನಂಗಾದ್ರ ನೀ.
ಆಯ್ತವ ಬರ್ತೀನಿ ತಗೋ. ಆ ಬರ್ತೀನಿ. ಹ್ಮ್ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತೀನಿ ತಗೋ. ಆ, ಮತ್ತೆ ನಿಮ್ಮ ಅಲ್ಲಿ ಫೋನ್ ಹಚ್ಚಿ ಹೇಳಿದ್ರ ನಿಮ್ಮ ಅತ್ತಿಗೆ? ಫೋನ್ ಹಚ್ಚಿದ್ರನ ಹಂಗಾದ್ರ?
ಹ್ಮ್ ಹಚ್ಚಿದ್ದೇವ, ಅವ್ವ ಹಚ್ಚಿ ಹೇಳ ಹಿಂಗ್ರಿ ಹನ್ನೆರಡು ದಿನ ತೊಟ್ಲ ಹಾಕೋತೈತಿ, ಬರ್ರಿ ಒಟ್ರು ಕೂಡಿ ಅಂತ ಹೇಳ. ಆ ಹ್ಞೂ ಅಂದಾರ, ಏನ್ ಮಾಡ್ತಾರ.
ಅಯ್ಯ ಮತ್ ನೋಡಕ್ಕೆ ಬಂದಿಲ್ಲ, ಮತ್ ಮಗಳು ಬೇರೆ ಮನ್ಯಾಗ ಆರ್ತಿ ಬ ದಿನಾನು ಹತ್ರ ಬಂದಾವು, ಅದಕ್ಕ ಎಲ್ಲಿ ಬರ್ತಾಳ ಇಲ್ಲ ನೋಡ್ ಮತ್ ನಿಮ್ಮ ಅತ್ತಿ.
ಇಲ್ಲ ಒಟ್ಟ ಬರ್ತೀನಿ ಅಂದಾರ. ಈಗಿನ ನಡಿತೈತಲ್ಲ, ಪಟ್ಟನೆ ಬಂದು ಹೋದ್ರಾಯ್ತು. ಅವ್ರ ಅತ್ತಿನಾರ ಯಾರನ್ನಾರ ಕರೆಸ್ತೀನಿ ಅವತ್ತೊಂದಿನ ಅಂತಂದಾರ, ಅವ್ರಿಗೆ ಹೇಳೈತಿ. ಮತ್ತೆ ಈಗ ಅನಿವಾರ್ಯ ಎಲ್ಲ ಇಲ್ಲ ಅಂದ್ರೆ ಆಕಿನ್ ಗಂಡನ್ನ ಕರೆಸ್ನತ್ ಹೇಳೋಣ ಮತ್ತೆ ಆ ಅವ್ರ ಅತ್ತಿನ ಕರ್ಕೊಂಡ್ ಬರ್ತೀನಿ ಅಂತಂದಾರ, ನೋಡ್ಬೇಕು ಏನಾಗ್ತೈತಿ.
ಹೌದನ, ಆಯ್ತ್ ಬಿಡುವ, ಚಲೋ ಆಯ್ತು. ಒಟ್ ಹೆಂಗ ಆರಾಮದಿಲ್ಲ? ಏನು ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮಿರು ನೀ ಒಟ್ಟ.
ನಾ ಏನ್ ಚಿಂತೆ ಮಾಡಿಲ್ವಾ, ಅವು ಮಾಡ್ಕೊಡ್ತಾರ, ಆರಾಮ ತಂಗಿದಾರ ಅದಾರ ನೋಡ್ಕೊತಾರ, ಏನು ಚಿಂತೆ ಮಾಡಿಲ್ಲ ನೋಡ, ಆರಾಮದೀನಿ. ಏನ್ ಎದ್ ಕೆಲಸ ಮಾಡ್ಬೇಕನ್ನಂಗಿಲ್ಲ ಏನಿಲ್ಲ, ಎಲ್ಲ ಅವರೇ ಕೂತಲ್ಲೇ ಕೊಡ್ತಾರ. ಆರಾಮದೀನಿ ನೋಡ್, ನನ್ಗೇನ್ ಚಿಂತಿಲ್ಲ.
ಹ್ಮ್ ಆರಾಮಿರುತ್ ಬಾ ನೀನ್. ಮತ್ ಇಲ್ಲಿ ಬಂದಿದ್ ನಿಮ್ಮ ಅತ್ತಿ ಕೈಯಾಗ ಹೇಗುದಿರತೈತಿ, ಸುಮ್ಮ ಆರಾಮಿರು ನೀನ್. ಮತ್ತ
ಹ್ಞೂ ನೀ ಹಂಗಾದ್ರ ನೀ ತಪ್ಪಿಸ್ಬೇಡ, ಅಂಕಿತನು ಕರ್ಕೊಂಬ ಆದ್ರ ಏನ್ ಒಟ್ಟ ತಪ್ಪಿಸ್ಬೇಡ ನೋಡ್, ನಾ ಈಗ ಹೇಳತ್ತೀನಿ.
ಹೆಂಗ ಮಗ ಏನ್ ಸಮಾಧಾನ ಅದಾನ, ಏನ್ ಅಳ್ತಾನ, ಹೆಂಗದ ಮೊಮ್ಮಗ?
ಯವ್ವಾ ಒಂದೇನ್ ಕೇಳಿ, ಹಗಲತ್ತೆಲ್ಲ ಸುಮ್ಮ ಇರ್ತಾನ, ಆಡ್ತಾನ. ರಾತ್ರಿ ಹಗಲತ್ ಒಂದಿಟ್ಟು ನಿದ್ದೆ ಬರ್ತಾನ ಮಕ್ಕೋತಾನ, ರಾತ್ರಿ ಆದ್ರ ಚಾಲೂ ಮಾಡ್ಬಿಡ್ತಾನ ಅಳಾಕ್.
ಆ, ತಾಸಿಗೊಮ್ಮೆ ಆರ್ ತಾಸಿಗೊಮ್ಮೆ ಒಟ್ಟ ನಿದ್ದಿನೇ ಆಗುದಿಲ್ಲ. ನನಗೇನ ಅವ್ವ ಎಬ್ಸುದಿಲ್ಲ, ಹಾಲ್ ಕುಡಿಸಿ ಎಟ್ಟು ಕೊಟ್ಬಿಡುವ ನಿಮ್ಮ ಮಕ್ಕೋ ನಿದ್ದೆ ಮಾಡಿ ಅಂತಂದು ಆ, ತಗೊಂಡ್ಬಿಡ್ತಾರ ಅವ್ರೇ. ಸ್ನೇಹ ಇದ್ದಿರ್ತಾಳ ಈಕಿ ಪ್ರತೀಕ್ಷಾ ಸಣ್ಣದಕ್ಕೈತ್ಲ, ಈಕಿ ಇದು ಆಗಲ್ಲ. ಅವ್ವ ಸ್ನೇಹ ಒಂದಿಟ್ಟು ಇಟ್ಟಿಟ್ಟು ತಗೋತಾರ, ನಡಿತೈತ್, ಹಂಗೇನ ಇದು ಇಲ್ಲ. ಆದ್ರೇನು ಲೀಟ್ ಇದು ಅಳ್ತಾನಲ್ಲ, ಅವ್ರಿಗೆ ಪಾಪ ನಿದ್ದೆ ಆಗೋದಿಲ್ಲ ಅನ್ನೋದು ಅಟ್ಟತ್ ನೋಡು.
ಹೌದನ? ಅಳುದಂದ್ರ ಭಾಳ ಜನ ಹಿಡಿತೈತಿವ. ಅವು ಕಡೆಗೆ ತಾಯಿದಾರ್ಗೂ ಸುಖ ಅಲ್ಲ, ಬಾಣಿತನ ಮಾಡೋರ್ಗೆ ಸುಖ ಅಲ್ಲ. ಆ, ಹೋಲ್ ಬಿಡುವ, ಒಂದ್ ಮೂರ್ನಾಲ್ಕು ತಿಂಗಳು ಮಾಡ್ತಾವಂಗ, ತಾನೇ ಕಡಿಮೆ ಮಾಡ್ತಾನ ಬರ್ಬರ್ತ.
ಹ್ಮ್ ಹ್ಮ್ ಅವನು ಹಂಗ ಅನ್ನತ್ತಿದ್ಲು, ಕಡಿಮೆ ಮಾಡ್ತಾನ ತಗೋ ತಂಗಿ ಬರ್ಬರ್ತೈತ ಅನ್ನತ್ತಿದ್ಲು. ನೋಡ್ಬೇಕು ಏನಾಕೈತ.
ಊಟ ಊಟ ಆಗೈತೇನ?
ಊಟ ಆಗೈತಿ. ಊಟ ಆಗಿಂದ ನಿನಗ್ ಫೋನ್ ಹಚ್ಚಿದ್ದೆ ನೋಡು, ಫೋನ್ ಹಚ್ಚಿದ್ದೆ ಮತ್ತ ಆಯ್ತು ಬಾ ಅಕ್ಕ, ನೀ ತಪ್ಪಿಸ್ಬೇಡ ಒಟ್ಟ.
ಇಲ್ಲ ತಪ್ಸೋದಿಲ್ಲ, ಬರ್ತೀನಿ. ತಣ್ಣಗಿನಗ ತಂಡೆ ಹೊರಗ ಅಡ್ಡಾಡ್ಬೇಡ, ಚಪ್ಪಲ್ ಹಾಕೊಂಡ್ ಅಡ್ಡಾಡು, ಸ್ಕಾರ್ಫ್ ಕಟ್ಕೋ ಏನು?
ಹ್ಮ್ ಹ್ಮ್ ಕಟ್ಕೋತೀನವ, ಏನ ಅದೇನು ಇದು ಇಲ್ಲ, ಕಟ್ಕೋತೀನಿ.
ಹ್ಮ್ ಹ್ಮ್ ಆಯ್ತವ, ಒಂದಿಟ್ಟು ರೆಸ್ಟ್ ಮಾಡು, ಫೋನ್ಯಾಗು ಬಾ ಮಾತಾಡ್ಬಾರ್ದು ಟೈಮ್ದಾಗ ಇಲ್ಲ.
ಹ್ಮ್ ಹ್ಮ್ ಆಯ್ತವ ಅಕ್ಕ, ಇದು ಬಾ ಮತ್ತ ತಪ್ಪಿಸ್ಬೇಡ.
ಹ್ಞೂ ಹ್ಞೂ ಆಯ್ತವ, ಬರ್ತೀನಿ.
ಪ್ರತೀಕ್ಷಾ ಅಪ್ಪನ್ ಫೋನ್ ಕೊಟ್ಟು ಬಾ ಹೋಗುವ, ಮತ್ತ ಅವ್ರ ಎಲ್ಲಿ ಹೊರಗೆ ಹೋಗ್ತಾರೆ ಏನನ ಕೊಟ್ಟು ಬಾ. ಹ್ಮ್ ಅಕ್ಕ ಆಯ್ತು. ಒಂದ್ ತಾಸ್ ಮಕ್ಕೊಂದ್ರ ಮಕ್ಕೊಂಡ್ ರಾತ್ರಿ ಅಂತೂ ನಿದ್ದೆ ಆಗುದಿಲ್ಲ.